ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಆರನೇ ಅಧ್ಯಾಯ ಹದಿನೆಂಟನೇ ವಚನ ಮತ್ತು ಏಳನೇ ಅಧ್ಯಾಯ ಮೊದಲನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಇದಲ್ಲದೆ ನಾನು ನಿಮ್ಮನ್ನು ಸೇರಿಸಿಕೊಂಡು ನಿಮಗೆ ತಂದೆಯಾಗಿರುವೆನು, ನೀವು ನನಗೆ ಕುಮಾರ ಕುಮಾರಿಯರು ಆಗಿರುವಿರೆಂದು ಸರ್ವಶಕ್ತನಾದ ಕರ್ತನು ಹೇಳುತ್ತಾನೆ. ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ. ಈ ವಾಕ್ಯದಲ್ಲಿ ನೋಡುವಾಗ ನಮಗೆ ದೇವರು ನಮ್ಮನ್ನು ಸೇರಿಸಿಕೊಂಡು ಕುಮಾರ ಕುಮಾರಿಯರು ಎಂಬುದಾಗಿ ಸರ್ವಶಕ್ತನಾದಂಥ ಕರ್ತನು ನಮ್ಮನ್ನು ಕರೆದಿದ್ದಾನೆ, ನಮಗೆ ವಾಗ್ದಾನ ಮಾಡಿದ್ದಾನೆ. ಆ ವಾಗ್ದಾನ ನಾವು ಈ ಲೋಕದಲ್ಲಿ ಜೀವಿಸುವಾಗ ಶರೀರ ಆತ್ಮದಲ್ಲಿ ಕಲ್ಮಶ ಇಲ್ಲದವರಾಗಿ ನಮ್ಮನ್ನೇ ನಾವು ಶುದ್ಧರಾಗಿ ಮಾಡಿಕೊಂಡು ದೇವರ ಭಯದಿಂದ ಪರಿಶುದ್ಧತ್ವವನ್ನು ಪವಿತ್ರತ್ವವನ್ನು ನಾವು ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಸಾಮಾನ್ಯ ಜನರಾಗಿ ಜೀವಿಸ್ತಾ ಇಲ್ಲ. ದೇವರು ನಮ್ಮನ್ನು, ಸರ್ವಶಕ್ತನಾದಂತ ತಂದೆಯಾದ ದೇವರು ನಮ್ಮನ್ನು ಕುಮಾರ ಕುಮಾರಿಯರು ಎಂಬುದಾಗಿ ಕರೆದಿದ್ದಾನೆ. ಆತನು ಕರೆದು ನಮಗೆ ವಾಗ್ದಾನ ಮಾಡಿದ್ದಾನೆ. ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನಾವು ನೆರವೇರಿಸಬೇಕಾದರೆ ಶರೀರ ಆತ್ಮಗಳಲ್ಲಿ ಕಲ್ಮಶ ಇಲ್ಲದವರಾಗಿ ನಾವು ಶುದ್ಧರಾಗಿ ಜೀವಿಸುವಂತವರಾಗಬೇಕು. ದೇವರಿಗೆ ಭಯಪಟ್ಟವರಾಗಿ ಜೀವಿಸಬೇಕು. ಪವಿತ್ರತ್ವವನ್ನು ನಾವು ಧರಿಸಿಕೊಂಡವರಾಗಿ ಈ ಲೋಕದಲ್ಲಿ ಪ್ರಕಾಶವುಳ್ಳ ಮಕ್ಕಳಾಗಿ ನಾವು ಜೀವಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ತಂದೆಯಾದ ದೇವರು ಸರ್ವಶಕ್ತನು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ನಮ್ಮನ್ನು ಮಗನು ಮಗಳು ಎಂಬುದಾಗಿ ಕರೆದಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಮಗನು ಮಗಳ ಹಾಗೆ ಜೀವಿಸ್ತಾ ಇದ್ದೇವಾ? ನಮ್ಮ ಶರೀರ ಆತ್ಮಗಳಲ್ಲಿ ಕಲ್ಮಶ ಇಲ್ಲದವರಾಗಿ, ಕಲ್ಮಶಗಳನ್ನು ತೊಳೆದುಕೊಂಡವರಾಗಿ ದೇವರಿಗೆ ಭಯಪಟ್ಟವರಾಗಿ, ಪವಿತ್ರತ್ವವನ್ನು ಧರಿಸಿಕೊಂಡವರಾಗಿ ನಮ್ಮನ್ನೇ ನಾವು ಶುಚಿ ಮಾಡಿಕೊಂಡು ಪವಿತ್ರಾತ್ವವನ್ನು ನಾವು ಪ್ರಕಾಶಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಶರೀರ, ಆತ್ಮ, ಪ್ರಾಣ ಅದು ಶುಚಿಯಾಗಿದೆನಾ? ನಾವು ಪರಿಶುದ್ಧರಾಗಿ ಜೀವಿಸ್ತಾ ಇದ್ದೇವಾ? ನಮ್ಮ ಜೀವಿತದಲ್ಲಿ ಪವಿತ್ರತ್ವವು ಅದು ಪ್ರಸಿದ್ಧಿ ಆಗ್ತಾ ಇದೆನಾ? ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ತಂದೆಯಾದ ದೇವರು ಸರ್ವಶಕ್ತನು ಕರ್ತನ ಪ್ರಕಾಶವು ನಮ್ಮ ಜೀವಿತದಲ್ಲಿ ಪ್ರಕಾಶವನ್ನು ಈ ಲೋಕದ ಜನರ ಮುಂದೆ ಪ್ರಕಾಶಿಸುತ್ತಾ ನಾವು ಜೀವಿಸ್ತಾ ಇದ್ದೇವಾ? ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ಯಾರು ಕುಮಾರ ಕುಮಾರಿ ಎಂಬುದಾಗಿ ಕರೆದಿಲ್ಲವೇನೋ, ನಮ್ಮ ತಂದೆ ತಾಯಿ ನಮ್ಮನ್ನು ಪ್ರೀತಿಯಿಂದ ಕರೆದರೂ ಕೂಡ ಕುಮಾರ ಕುಮಾರಿಯರು ಎಂಬುದಾಗಿ ಕರೆದಿಲ್ಲ. ಆದರೆ ಸರ್ವಶಕ್ತನು ತಂದೆಯಾದ ದೇವರು ಭೂಮಿ ಆಕಾಶಗಳ ಒಡೆಯನು ನಮ್ಮ ವಿಷಯವಾಗಿ ವಾಗ್ದಾನ ಮಾಡಿದ್ದಾನೆ, ನಾನು ನಿಮ್ಮನ್ನು ಸೇರಿಸಿಕೊಂಡಿದ್ದೇನೆ, ನಾನು ನಿಮ್ಮ ತಂದೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾನೆ. ನಾವು ತಂದೆಗೆ ತಕ್ಕ ಹಾಗೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಸರ್ವಶಕ್ತನು ಎಂಬುದಾಗಿ ನೋಡುವಾಗ ಲೋಕವನ್ನೇ ಜಯಿಸಿದಾತನು, ಈ ಲೋಕವನ್ನು ಸೃಷ್ಟಿಸಿದಾತನು, ಈ ಲೋಕ ಪರಿಪಾಲಕನು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಶುದ್ಧರಾಗಿ, ಪರಿಶುದ್ಧರಾಗಿ, ನಿಷ್ಕಳಂಕರಾಗಿ, ದೋಷ ಇಲ್ಲದವರಾಗಿ, ನಮ್ಮಲ್ಲಿ ಪವಿತ್ರತ್ವವನ್ನು ನಾವು ಧರಿಸಿಕೊಂಡವರಾಗಿ ಈ ಲೋಕದ ಜನರಿಗೆ ಪ್ರಕಾಶ ಬೀರುವ ರೀತಿಯಲ್ಲಿ ಜೀವಿಸುವುದಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದಲ್ಲಿ ಈ ಲೋಕದ ಜನರಿಗೆ ಪ್ರಕಾಶ ಬೀರುವ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ಈ ಲೋಕದ ಜನರು ನಮ್ಮನ್ನು ನೋಡುವಾಗ ಈತನು ವ್ಯತ್ಯಾಸವಾಗಿದ್ದಾನೆ, ಈಕೆ ವ್ಯತ್ಯಾಸವಾಗಿದ್ದಾಳೆ, ಇವರಲ್ಲಿ ಏನೋ ವಿಶೇಷತೆ ಇದೆ ಎಂಬುದಾಗಿ ಈ ಲೋಕದ ಜನರು ನಮ್ಮ ವಿಷಯವಾಗಿ ಮಾತನಾಡುವಂತವರಾಗಬೇಕು. ನಮ್ಮ ಜೀವಿತದ ಕುರಿತಾಗಿ ಈ ಲೋಕದ ಜನರು ತಿಳಿದುಕೊಳ್ಳುವುದಕ್ಕಾಗಿ ಆಸಕ್ತಿ ಉಳ್ಳವರಾಗಬೇಕು. ನಾವು ಆ ರೀತಿಯಾಗಿ ಲೋಕದಲ್ಲಿ ಜೀವಿಸಬೇಕು.
ಬದಲಾಗಿ ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ಈತನು ಜೀವಿಸ್ತಾ ಇದ್ದಾನೆ, ಈತನ ಜೀವಿತ ನಾಶನ ಮಾರ್ಗದಲ್ಲಿದೆ. ನಮ್ಮನ್ನು ನೋಡಿ ಈ ಲೋಕದ ಜನರು ಅಸಹ್ಯ ಪಟ್ಟುಕೊಳ್ಳುವ ಹಾಗೆ ನಾವು ಜೀವಿಸುವಂತವರಾಗಬಾರದು. ನಮ್ಮನ್ನು ನೋಡಿ ಲೋಕದ ಜನರು ಮಾತಾಡಿಕೊಳ್ಳುವ ಹಾಗೆ, ಅಸಡೆ ಮಾಡುವ ಹಾಗೆ, ಕಾಲೆಳೆಯುವ ಹಾಗೆ ನಾವು ಜೀವಿಸುವಂತವರಾಗಬಾರದು. ಯಾಕೆ ಎಂಬುದಾಗಿ ನೋಡುವಾಗ, ನಮ್ಮನ್ನು ತಂದೆಯಾದ ದೇವರು, ಸರ್ವ ಸೃಷ್ಟಿಕರ್ತನು, ಸರ್ವಶಕ್ತನು, ಕರ್ತನು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ನಮಗೆ ತಂದೆಯಾಗಿದ್ದಾನೆ. ಆ ವಿಷಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಜಾಗರೂಕರಾಗಿದ್ದು, ಎಚ್ಚರಿಕೆಯಾಗಿದ್ದು ಜೀವಿಸುವಂತವರಾಗಬೇಕು. ನಮ್ಮನ್ನು ಈ ಲೋಕದ ಜನರು ನೋಡುವಾಗ ಅನೇಕ ಮಕ್ಕಳಿಗೆ ನಾವು ಆಶ್ರಯವಾಗಿರಬೇಕು, ಅನೇಕ ಮಕ್ಕಳಿಗೆ ನಾವು ಮಾರ್ಗದರ್ಶಕರಾಗಿರಬೇಕು, ಅನೇಕ ಮಕ್ಕಳಿಗೆ ನಮ್ಮ ಜೀವಿತ ಮಾದರಿಯ ಜೀವಿತವಾಗಿರಬೇಕು. ನಮ್ಮನ್ನು ನೋಡುವಾಗ ಅನೇಕ ಮಕ್ಕಳು ನಮ್ಮ ಜೀವಿತವನ್ನು ನೋಡಿ ತಮ್ಮ ಜೀವಿತವನ್ನು ಅವರು ಕಟ್ಟಿಕೊಳ್ಳುವಂತವರಾಗಬೇಕು. ಈ ಲೋಕದಲ್ಲಿ ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಜೀವಿಸಿದನೋ ಆತನ ಎಲ್ಲ ಆದರ್ಶಗಳನ್ನು ನಾವು ಕೈಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ಸಂತೋಷ, ಸಮಾಧಾನ ಇವೆಲ್ಲವೂ ನಮ್ಮಲ್ಲಿ ಇರುವಾಗ ಈ ಲೋಕದ ಜನರು ನಮ್ಮನ್ನು ನೋಡುತ್ತಾ ನಮ್ಮ ಜೀವಿತದ ಕುರಿತಾಗಿ ಅವರು ತಿಳಿದುಕೊಂಡವರಾಗಿ ಜೀವಿಸುವಂತವರಾಗಿದ್ದಾರೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತದ ಮೂಲಕ ನಮ್ಮ ಶರೀರ, ಆತ್ಮ, ನಮ್ಮ ಜೀವಿತ ಶುಚಿಗೊಳಿಸಿಕೊಂಡವರಾಗಿ, ದೇವರಿಗೆ ಭಯಪಟ್ಟವರಾಗಿ, ನಮ್ಮಲ್ಲಿ ಪವಿತ್ರತ್ವವನ್ನು ಪ್ರಕಾಶಗೊಳ್ಳುವ ಹಾಗೆ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.